ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Money Management ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರೀಮಂತಿಕೆ ಅಂದ್ರೆ ಏನು? ಶ್ರೀಮಂತರಾಗಲು ನಮ್ಮ ಆಲೋಚನೆಗಳು ಧನಾತ್ಮಕವಾಗಿದ್ರೆ ಸಾಕಾ, ಅಥವಾ ನಿಜವಾಗ್ಲೂ ಕ್ವಾಲಿಟೇಟಿವ್ ಹಾಗೂ ಕ್ವಾಂಟಿಟೇಟಿವ್ ಆಗಿ ನಾವು ಹೇಗೆ ಶ್ರೀಮಂತರಾಗಬಹುದು? ಶ್ರೀಮಂತಿಕೆ ಅನ್ನೋದು ಒಂದು ವರ್ಚ್ಯೂನ, ಒಂದು ಗುಣಾನ, ಇದನ್ನ ಸಂಪಾದಿಸೋದು ಹೇಗೆ? ಸಾಕಷ್ಟು ಫಿನಾನ್ಷಿಯಲ್ ಆಸ್ಪೆಕ್ಟ್ಸ್ಗಳಲ್ಲಿ ಜೀವನವನ್ನ ನಾವು ಕಟ್ಕೊಂಡಿರ್ತೀವಿ. ಆದ್ರೆ ಇವೆಲ್ಲವನ್ನ ನಾವು ಒಂದು ರೀತಿಯಾದಂತಹ ಆಲೋಚನೆಗಳ ಮುಖೇನ ಯಾವುದಾದ್ರೂ ಎಕ್ಸಸೈಸಸ್ ಪ್ಯಾಟರ್ನ್ಸ್ ಇಂದ ನಮ್ಮ ಆಲೋಚನಾ ವಿಧಾನದಲ್ಲಿ ನಾವು ಏನಾದ್ರೂ ಸುಧಾರಣೆಯನ್ನ ತಂದುಕೊಂಡ್ರೆ ಇನ್ನಷ್ಟು ರಿಚ್ನೆಸ್ನ, ಇನ್ನಷ್ಟು ವೆಲ್ತ್ನ ನಾವು ಅಕ್ಯುಮುಲೇಟ್ ಮಾಡಬಹುದಾ? ಈ ಆಪ್ಯುಲೆನ್ಸ್ನ ಪಡ್ಕೊಳ್ಳೋದು ಹೇಗೆ? ಈ ಎಲ್ಲ ಮಾಹಿತಿಯನ್ನ ಈ ದಿನದ ಒಂದು ವಿಶೇಷ ಸಂಚಿಕೆಯಲ್ಲಿ ಕೇಳಿ ತಿಳಿಯೋಣ. ಶ್ರೀಮಂತರು ನೀವು ಕೂಡ ಆಗಬಹುದು, ಹೇಗೆ ಅನ್ನೋದನ್ನ ನಾವು ಈ ದಿನದ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡಲು ಸಾಕ್ತಾ ಇದೀವಿ. ಎಂದಿನಂತೆ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳು ಬಿಸ್ನೆಸ್ ಮೆಂಟರ್ ಹಾಗೂ ಸಕ್ಸಸ್ ಕೋಚ್ Dr. Bharath Chandra ಅವರು ಆಗಮಿಸಿದರೆ ಬನ್ನಿ ಆತ್ಮೀಯತೆಯಿಂದ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಹೀಲಿಂಗ್ ಮೈಂಡ್, ಹೀಲಿಂಗ್ ಬಾಡಿ ಎರಡರಲ್ಲೂ ನೀವು ನಿಪುಣರು. ಬೀಯಿಂಗ್ ಅ ಡಾಕ್ಟರ್ ಹಾಗೂ ಮೈಂಡ್ ಟ್ರೈನರ್, ಹೇಗೆ ನಾವು ರಿಚ್ನೆಸ್ ಅಥವಾ ವೆಲ್ತ್ ಅಥವಾ ಈ ಒಂದು ಫಾರ್ಚೂನ್ ಇದನ್ನ ನಾವು ಹೇಗೆ ಎಕ್ಸ್ಪ್ಲೈನ್ ಮಾಡಬಹುದು? ಯಾವುದಾದ್ರೂ ಒಂದಷ್ಟು ಎಕ್ಸಸೈಸಸ್ಗಳಿಂದ ಇನ್ನಷ್ಟು ರಿಚ್ನೆಸ್ನ ನಾವು ಕಂಡುಕೊಳ್ಬಹುದಾ, ಅಪಾರ್ಟ್ ಫ್ರಮ್ ಗ್ರಾಟಿಟ್ಯೂಡ್ ಥಿಯರಿ, ಎಲ್ಲ ಕಡೆ ಸೈಕಾಲಜಿಯಲ್ಲಿ ಹೇಳ್ತಿರೋ ಹಾಗೆ?
ಮೊನ್ನೆ ಮೊನ್ನೆ ಯಾವುದೋ ಒಂದು ಫಾರಿನ್ ಆಥರ್ ಅವರ ಪುಸ್ತಕ ಓದ್ತಾ ಇದ್ದೆ.
ಹ್ಮ್
ಶ್ರೀಮಂತರಾಗಬೇಕಾದರೆ ನಿಮ್ಮ ಸುತ್ತಮುತ್ತ ಇರುವ ವ್ಯಕ್ತಿಗಳು ಹೇಗಿದ್ದಾರೆ ಅಂತ ಅವಲೋಕನ ಮಾಡಬೇಕಾಗುತ್ತೆ.
ಹ್ಮ್
ಜೀವನದಲ್ಲಿ ಎರಡು ವಿಧ, ಒಂದು ಮೇಲಕ್ಕೆ ನೋಡುವುದು ಮತ್ತು ನಮಗಿಂತ ಸ್ಥಿತಿವಂತರಾದವರನ್ನು ನೋಡುವುದು, ಇನ್ನೊಂದು ನಮಗಿಂತ ಕೆಳಗಿರುವವರನ್ನು ನೋಡುವುದು, ಸಂತೋಷ ಪಡುವುದು.
ಒಂದು ಸಂತೃಪ್ತಿ, ಒಂದು ಮೈಂಡ್ ಸೆಟ್.
ಜೀವನದಲ್ಲಿ ನಮ್ಮಲ್ಲಿ ಕಂಟೆಂಟ್ಮೆಂಟ್ ಇರಬೇಕು.
ಹ್ಮ್
ಅಂತಂದರೆ ನಾನೊಬ್ಬ ಮನುಷ್ಯನಾಗಿ ಹುಟ್ಟಿದ್ದೇನೆ, ಎಲ್ಲವೂ ಚೆನ್ನಾಗಿದೆ, ವಿದ್ಯಾವಂತನಾಗಿದ್ದೇನೆ, ಸ್ಥಿತಿವಂತನಾಗಿದ್ದೇನೆ, ತಕ್ಕ ಮಟ್ಟಿಗೆ ನನ್ನಲ್ಲಿ ಶ್ರೀಮಂತಿಕೆ ಇದೆ, ಚೆನ್ನಾಗಿರುವಂಥ ಒಂದು ಫ್ಯಾಮಿಲಿ ಇದೆ, ಇತ್ಯಾದಿ ಇತ್ಯಾದಿ. ಆದರೆ ನಮ್ಮಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದು. ಅಂದರೆ ಇವತ್ತು ನಾನು ಏನಿದ್ದೇನೆ, ಏನಾಗಬಹುದಿತ್ತು, ಅದರಲ್ಲಿ ಒಂದು ದೊಡ್ಡ ಅಂತರ ಇದೆ. ಅದನ್ನು ಆದಷ್ಟು ನಾವು ಮುಂದಿನ ದಿನಗಳಲ್ಲಿ ಬ್ರಿಡ್ಜ್ ಮಾಡಬೇಕಾಗುತ್ತೆ.
ಹ್ಮ್
ಕೇವಲ ನಮ್ಮಿಂದ ಕೆಳಗಿರೋರನ್ನ ನೋಡಿದ್ರೆ ಆ ಥರದ ಒಂದು ಮನಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗೋದಿಲ್ಲ.
ಪ್ರತಿಯೊಬ್ಬರಿಗೂ ಒಂದು ಆಸೆ ಏನು ಅಂತಂದರೆ, ನನಗೊಂದಷ್ಟು ಒಳ್ಳೆಯ ಆರೋಗ್ಯ ಇರಬೇಕು, ಶ್ರೀಮಂತಿಕೆ ಇರಬೇಕು, ಒಳ್ಳೆಯ ಮಾನವೀಯ ಸಂಬಂಧಗಳಿರಬೇಕು, ನಾನು ಸಂತೋಷವಾಗಿರಬೇಕು. ಆದರೆ ಎಲ್ಲವನ್ನು ಅಚೀವ್ ಮಾಡಿದವರು ಬಹಳ ಕಮ್ಮಿ. ಹೆಚ್ಚಿನವರು ಅವರ ಜೀವನದಲ್ಲಿ ಅಸಫಲತೆಯನ್ನು ಕಂಡುಕೊಳ್ತಾರೆ, ಮತ್ತೆ ತಮ್ಮ ಸುತ್ತಮುತ್ತ ಇರುವಂಥ ವಿಚಾರಗಳ ಮೇಲೆ ಒಂದಷ್ಟು ದೂಷಣೆ ಮಾಡ್ತಾರೆ. ದೇಶ ಸರಿ ಇಲ್ಲ, ಪ್ರಧಾನಿ ಸರಿ ಇಲ್ಲ, ಮುಖ್ಯಮಂತ್ರಿ ಸರಿ ಇಲ್ಲ, ಸಮಾಜ ಸರಿ ಇಲ್ಲ, ಟ್ರಾಫಿಕ್ ಸರಿ ಇಲ್ಲ, ಇತ್ಯಾದಿ ಇತ್ಯಾದಿ. ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಂಡುಕೊಳ್ಬೇಕು ಅಂತಂದರೆ ಅತಿ ಮುಖ್ಯವಾಗಿರೋದು ನೀವು ಯಾರೊಡನೆ ಒಡನಾಟ ಮಾಡ್ತಾ ಇದ್ದೀರಿ ಆನ್ ಎ ಕಾನ್ಸ್ಟೆಂಟ್ ಬೇಸಿಸ್. ಇವತ್ತು ಈ ವಿಡಿಯೋನ ನೀವೇನಾದರೂ ಸೀರಿಯಸ್ ಆಗಿ ತೊಗೊಳ್ತೀರಿ ಅಂತಂದರೆ ನಿಮ್ಮ ಜೀವನ ಬದಲಾಗೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಒಂದು ವಿನಂತಿ ಏನು ಅಂತಂದರೆ, ಇದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೀವು ಒಂದು ಪೆನ್ನು ಮತ್ತು ಪೇಪರ್ನ ಇಟ್ಕೊಂಡು ನನ್ನೊಡನೆ ಈ ಪರ್ಟಿಕ್ಯುಲರ್ ಎಕ್ಸರ್ಸೈಸನ್ನು ಮಾಡಲೇಬೇಕಾಗುತ್ತೆ. ಕೇವಲ ಕೇಳಿಸ್ಕೊಂಡ್ರೆ ಏನೂ ಬೆನಿಫಿಟ್ ಆಗೋದಿಲ್ಲ. ತಿಳಿದವರು ಏನು ಹೇಳ್ತಾರೆ ಅಂತಂದರೆ, you are the average of the 12 people you spend the most time with. ನಿಮ್ಮ ಸುತ್ತಮುತ್ತ ಯಾವಾಗಲೂ ಇರುವ ಒಂದು 12 ಜನರ ಪಟ್ಟಿಯನ್ನು ಮಾಡಿಕೊಂಡು ಅವರಲ್ಲಿ ಏನೇನು ಕ್ವಾಲಿಟೀಸ್ ಇದಾವೋ ಅದೇ ಕ್ವಾಲಿಟೀಸ್ ನಿಮಗೆ ಬರುತ್ತೆ. ಅವರಲ್ಲಿ ಏನು ಶ್ರೀಮಂತಿಕೆ ಇದೆಯೋ ಅದೇ ಶ್ರೀಮಂತಿಕೆ ನಿಮ್ಮಲ್ಲಿ ಕೂಡ ಬರುತ್ತೆ. ಈ ಸ್ಟೆಪ್ಗಳನ್ನು ಫಾಲೋ ಮಾಡೋಣ.
ಅಂದ್ರೆ wealth is contagious, richness is contagious.
ನಿಮ್ಮ ಸುತ್ತಮುತ್ತ ನಿಮಗಿಂತ ಜಾಸ್ತಿ ಶ್ರೀಮಂತರು ಜಾಸ್ತಿ ಇದ್ದಾರೆ ಅಂತಂದರೆ ನೀವು ಅವರಂತೆ ಆಗ್ತೀರಿ. 18ನೇ ವಯಸ್ಸಿನಲ್ಲಿ ಫೋರ್ಡ್ ಅಮೆರಿಕದಲ್ಲಿದ್ದರು. ಕಾರಿನ ಜನಕ, ಫೋರ್ಡ್ ಕಾರಿನ ಜನಕ. ಅವರಲ್ಲಿ ಒಂದು ಕಿಲುಬು ಕಾಸು ಕೂಡ ಇರಲಿಲ್ಲ. 40ನೇ ವಯಸ್ಸಿನಲ್ಲಿ ಅವರು ಅಮೆರಿಕದ ಅತಿ ದೊಡ್ಡ ಶ್ರೀಮಂತರಲ್ಲಿ ಒಬ್ಬರಾಗಿದ್ದರು. ಯಾರೋ ಒಬ್ರು ಕೇಳಿದ್ರಂತೆ, ಸರ್ ಇದೇಗಾಯಿತು? ಅದಕ್ಕೆ ಅವ್ರು ಹೇಳಿದ್ರಂತೆ, 18ನೇ ವಯಸ್ಸಿನಿಂದ ನಾನು 5 ಸ್ಟಾರ್ ಹೋಟ್ಲಿಗೆ ಹೋಗ್ತಿದ್ದೆ, ಕೂತ್ಕೊಂಡು ನೋಡ್ತಿದ್ದೆ, ಶ್ರೀಮಂತರು ಹೇಗೆ ನಡೀತಾರೆ, ಯಾವ ರೀತಿ ವರ್ತಿಸ್ತಾರೆ, ಯಾವ ರೀತಿ ಅವರ ಬಿಸ್ನೆಸ್ಸನ್ನು ಮಾಡ್ತಾರೆ, ಮತ್ತು ಮುಂದಿನ ದಿನಗಳಲ್ಲಿ ಅವರನ್ನು ನಾನು ಅನುಕರಣೆ ಮಾಡ್ತಾ ಹೋದೆ ಮತ್ತು ಅವರಂತೆ ಆದೆ. ಆದ್ದರಿಂದ ನೀವು ಹೇಳಿದ ಪ್ರಶ್ನೆ, ನಮ್ಮ ಸಹವಾಸ ಹೇಗಿದೆಯೋ ಹಾಗೆ ನಾವು ಮುಂದಕ್ಕೆ ಹೋಗ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲವೂ ಪ್ರಾಕ್ಟಿಕಲ್ಲು. ಮೊದಲನೆಯ ಸ್ಟೆಪ್ಪು, ಪೇಪರು ಮತ್ತು ಪೆನ್ ತಗೊಂಡು ಒಂದು ಟ್ಯಾಬ್ಲರ್ ಕಾಲಮ್ ಮಾಡಿ. ಅದರಲ್ಲಿ ನೀವು ಯಾವಾಗಲೂ ಒಡನಾಟದಲ್ಲಿರುವಂಥ 12 ಜನರ ಪಟ್ಟಿಯನ್ನು ಮಾಡಿ. ಉದಾಹರಣೆಗೆ ನಿಮ್ಮ ಪೋಷಕರಿರ್ಬೋದು, ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ನಿಮ್ಮ ಸ್ನೇಹಿತರಿರ್ಬೋದು. ಇದೀಗ ಸ್ವಲ್ಪ ಸಮಯ ನೀವು ದಯವಿಟ್ಟು 12 ಜನರ ಹೆಸರನ್ನು ಬರ್ಕೊಳ್ಳಿ. ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ನಿಮ್ಮ ಮುಂದೆ ನಿಮ್ಮ ಲಿಸ್ಟು ಅಂತ ಉದಾಹರಣೆಗೆ ಸಾಂಕೇತಿಕವಾಗಿ ಇಟ್ಟಿದ್ದೇನೆ.
ಮೊದಲನೇದು ನಿಮ್ಮ ತಂದೆ ರಮೇಶ್, ಎರಡನೇದು ಅಭಿಷೇಕ್ ನಿಮ್ಮ ಕಾಲೇಜ್ ಕ್ಲಾಸ್ಮೇಟು, ಮೂರನೇದು ರಮ್ಯಾ ನಿಮ್ಮ ಕೊಲೀಗು, ನಾಲ್ಕನೇದು ದೀಪಕ್ ಇತ್ಯಾದಿ ಇತ್ಯಾದಿ. ಮತ್ತು ನಮ್ಮ ಸ್ಲೈಡು ಚಿಕ್ಕದಾಗಿದ್ರಿಂದ ನಾನು ಕೇವಲ 8 ಜನರ ಪಟ್ಟಿಯನ್ನು ಮಾಡಿದ್ದೇನೆ. ನಿಮ್ಮ ಕೆಲಸ 12 ಜನರ ಪಟ್ಟಿ ಮಾಡೋದು.